ಅಭಿವೃದ್ಧಿಗೆ ಒಳಗಾಗಿರುವ ಲಿಂಗನಮಕ್ಕಿ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಸಾವಿರದ ನೂರ ಎಂಟು ಕ್ಯೂಸೆಕ್ ಹಾಗೂ ಹೊರಹರಿವಿನ ಪ್ರಮಾಣ ಆರ್ ಸಾವಿರದ ಏಳುನೂರ ಹತ್ತೊಂಬತ್ತು ಕ್ಯೂಸೆಕ್ ಆಗಿದೆ ಜಲಾಶಯದ ಗರಿಷ್ಠ ಮಟ್ಟ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿಯಾಗಿದ್ದು ಪ್ರಸ್ತುತ ಪ್ರಮಾಣ ಸಾವಿರದ ಎಂಟುನೂರ ಹದಿಮೂರು ಪಾಯಿಂಟ್ ಐದು ಅಡಿಯಾಗಿದೆ ಕಳೆದ ಇಪ್ಪತ್ನಾಲ್ಕು ಗಂಟೆಗಳ ಹಿಂದೆ ಜಲಾಶಯದ ಮಟ್ಟ ಸಾವಿರದ ಎಂಟುನೂರ ಹದಿಮೂರು ಪಾಯಿಂಟ್ ಆರು ಐದು ಅಡಿಯಾಗಿತ್ತು ಇದೀಗ ನೀರಿನ ಮಟ್ಟ